So guys, welcome back with another videos. ನಾನು ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಆ್ಯಕ್ಚುಲಿ ಖುಷಿ ಪಡುವಂಥ ವಿಷಯನೇ, ಆ, ನಾಳೆಯಿಂದ ಫ್ಯಾಮಿಲಿ ರೌಂಡ್ ಅಂತೆ. ಸೊ ಇವಾಗೆಲ್ಲ ಫುಲ್ ಅಪ್ಡೇಟ್ ಬರ್ತಾ ಇದೆ. ನಾಳೆನೇ ಗೊತ್ತಾಗುತ್ತೆ ಏನಾಗುತ್ತೆ ಏನು ಕತೆ ಅಂತ. ಸೊ ಇದ್ರ ಜೊತೆಗೆ ಇಲ್ಲಿ ಮೇನ್ ಆಗಿ ಆ, ನಮ್ಮ ತ್ರಿವಿಕ್ರಮ್ ಅವರ ತಾಯಿಯವರು ಬಿಗ್ ಬಾಸ್ ಮನೆಗೆ ಎಂಟ್ರಿ ಕೊಡ್ತಿದಾರಂತೆ ನಾಳೆ. ಸೊ ಕಾದ್ ನೋಡೋಣ, ವೆರಿ ಇಂಟ್ರೆಸ್ಟಿಂಗ್ ಅಂತ ಹೇಳ್ಬೋದು. ಇದ್ರ ಜೊತೆಗೆ ನಮ್ಮ ಬುಜ್ಜಿ, ನಮ್ಮ ರಜತ್ ಏನಿದ್ದಾರೆ, ಅವರ ಹೆಂಡತಿ ಬರ್ತಾ ಇದ್ದಾರಂತೆ ಬಿಗ್ ಬಾಸ್ ಮನೆಗೆ. ಆ್ಯಂಡ್ ಅದೆಲ್ಲ ಯಾವ್ಯಾವ ಟೆಲಿಕಾಸ್ಟ್ ಆಗುತ್ತೆ ಏನು ಕತೆ ಅಂತ ಕಾದ್ ನೋಡಬೇಕು. ಆ್ಯಂಡ್ ಇದ್ರ ಜೊತೆಗೆ ಆ್ಯಂಡ್ ಗೌತಮಿ ಅವರ ಗಂಡ ಬರ್ತಿರೋದು. ತುಂಬ ಜನ ಕಮೆಂಟ್ ಸೆಕ್ಷನ್ ಕೂಡ ನೋಡ್ತಾ ಇದ್ದೆ. ಬೆಳಿಗ್ಗೆ ಒಂದು ವಿಡಿಯೋ ಮಾಡಿದ್ದೆ. ಸೊ ಆ ವಿಡಿಯೋದ್ರು ಕೂಡ ತುಂಬ ಜನ ಗೌತಮಿ ಫ್ಯಾಮಿಲಿ ನೋಡಬೇಕು ಅಂತ ಹೇಳ್ತಿದ್ರಿ. ಸೊ ಅಲ್ಲಿ ನಮ್ಮ ಗೌತಮ್ ಅವರ ಗಂಡ ಬರ್ತಿದಾರಂತೆ. ನಾಳೆನೋ ಅವರ ಸಿಕ್ಸ್ತ್ ವೆಡ್ಡಿಂಗ್ ಆನಿವರ್ಸರಿ ಅಂತ ಹೇಳ್ತಾ ಇದ್ದಾರೆ. ಸೊ ಅದು ಸರ್ಪ್ರೈಸ್ ಆಗಿರುತ್ತೆ, ಅದು ನಾಳಿದ್ದೇನೋ ಟೆಲಿಕಾಸ್ಟ್ ಆಗ್ಬೋದು ಅಂತ ಹೇಳ್ತಿದ್ದಾರೆ. ಕಾದ್ ನೋಡೋಣ, ಇಂಟ್ರೆಸ್ಟಿಂಗ್ ಆಗಿದೆ. ಆ್ಯಂಡ್ ಇನ್ನೂ ಯಾವ್ಯಾವ ಸ್ಪರ್ಧಿಗಳದ್ದು ಅಪ್ಡೇಟ್ ಬರುತ್ತೆ ಅವಾಗ ಅಪ್ಡೇಟ್ ತಿಳಿಸ್ಕೊಡ್ತೀನಿ. ಹೇಗನ್ಸುತ್ತೆ ಗೈಸ್? ವೆರಿ ಇಂಟ್ರೆಸ್ಟಿಂಗ್ ಅಪ್ಪ, ನನಗಂತೂ ಖುಷಿ ಆಯಿತು. ಈ ಎಪಿಸೋಡ್ ನೋಡಿ ನೋಡಿ ಬೇಜಾರಾಗೋಗಿದೆ, ಅದಕ್ಕೆ ರಿವ್ಯೂ ಕೂಡ ಬರ್ತಾ ಇಲ್ಲ. ಒಟ್ಟಿನಲ್ಲಿ ನಾಳೆಯಿಂದ ಒಂದು ಒಳ್ಳೆ ಎಪಿಸೋಡ್ಗಳು ಲೋಡಿಂಗ್ ಅಂತ ಅನ್ಸುತ್ತೆ. ಎಮೋಷನಲಿ ಕನೆಕ್ಟ್ ಆಗುವಂಥ ಎಪಿಸೋಡ್ಗಳು ಅಂತಲೇ ಹೇಳ್ಬೋದು. ನೋಡೋಣ ಯಾರ್ಯಾರು ಬರ್ತಾರೆ, ಏನು ಕತೆ, ಯಾವ ಫ್ಯಾಮಿಲಿಯವರು ಬಂದು ಏನೇನು ಕತೆ ಹೇಳ್ತಾರೆ, ಯಾವ ಸ್ಪರ್ಧಿಗಳನ್ನ ಇಷ್ಟ ಅಂತ ಹೇಳ್ತಾರೆ, ಯಾವ ಸ್ಪರ್ಧಿಗಳು ಕಷ್ಟ ಅಂತ ಹೇಳ್ತಾರೆ, ಎಲ್ಲ ಕೂಡ ನಾವು ನೋಡ್ಬೋದು. ನೀವು ಯಾವ ಸ್ಪರ್ಧೆಯ ಫ್ಯಾಮಿಲಿ ನೋಡೋಕೆ ವೇಟ್ ಮಾಡ್ತಿದ್ದೀರಾ? ಕಮೆಂಟ್ ಸೆಕ್ಷನ್ ತಿಳಿಸಿ. ನಾನಂತೂ ಎಲ್ಲ ಫ್ಯಾಮಿಲಿ ನೋಡೋಕೆ ಕೂಡ ಸಿಕ್ಕಾಪಟ್ಟೆ ವೇಟ್ ಮಾಡ್ತಿದ್ದೀನಿ. ನೋಡುವ ಏನಾಗುತ್ತೆ ಕತೆ ಅಂತ. ಸಿಗೋಣ ಮತ್ತೆ. Thank you guys, love you guys, bye.